ನಗಿಸಲು ನೀನು ನಗುವೆನು ನಾನು.
ನನಗೆ ಜಗ್ಗಫಲ ಹುಡುಗೋಯ್ತು. ಇಲ್ಲ ಭಗವಾನ್, ಇಲ್ಲ ದೊರೆ, ಇದನ್ನು ಮಾಡೋಣ ದೊರೆ, ನನಗೇನೋ ಒಂದು ಕಾನ್ಫಿಡೆನ್ಸ್ ಇದೆ ದೊರೆ, ಈ ಥರ ನೀವು ಫೈಲ್ ಬೈಸ್ ಹಾಕಿದ್ದೆ ನನಗೆ ತುಂಬ ನೋವಾಗ್ತಾಯಿದೆ, ಬೇಡ ಬಿಡಿ, ನಿಮಗಷ್ಟು ಬೇಡ ಅಂತಂದರೆ ನಿಲ್ಲಿಸ್ಬೇಡ, ಗಿರಿಕನಿ ನಿಲ್ಲಿಸಿದ್ದೀವಿ ಹೇಗೂ ನಿಮ್ಮ ಇದಕ್ಕೂ ಇದನ್ನಾಗಿ, ನಿಮಗೆ ಬೇಡ ಅಂದರೆ ನನಗೂ ಬೇಡ. ಅದನ್ನು ಯಾವಾಗ ನಾನು ಎದುರಾಡದೆ ಸಬ್ಮಿಟ್ ಆಗಿಬಿಟ್ಟು, ಕೊಡಿ ಕೊಡಿ ಫೈಲ್ ಕೊಡಿ ಇಲ್ಲಿ ಶರ್ಮಂಗೆ ಕೊಡಿ ನೋಡೋಣ ಅದೇನಿದೆ ಅಂದರು. ತಗೊಂಡ್ರು ಸರ್, ಮಾಡಿದ್ವಿ ಗಾಳಿ ಮಾತು ಮಾಡಿದ್ವಿ ಸರ್. ಮುನಿಯನ ಮಾದರಿಗೂ ವಿಜಯ ಪಿಕ್ಚರ್ ಸರ್ಕ್ಯೂಟ್ನವರೇ ಇದು ಯಾವುದೋ ಡಿಸ್ಟ್ರಿಬ್ಯೂಟರ್ಸು, ಗಾಳಿ ಮಾತಕ್ಕೂ ಅವರೇ ಡಿಸ್ಟ್ರಿಬ್ಯೂಟರ್ಸು ಸರ್. ಮುನಿಯನ ಮಾದರಿ ಏನು ನಮಗೆ ಲಾಭ ಕೊಡಲಿ, ತಂದು ಕೊಡಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ವು. ಅವ್ರು ಬಂದು ಚೆಕ್ಕು ಕಳಿಸಿರಲಿಲ್ಲ ನಮಗೆ, ಇಷ್ಟು ಲಾಭ ಬಂದಿದೆ ಅಂತ ಚೆಕ್ ಕಳಿಸೇ ಇರಲಿಲ್ಲ ವಿಜಯ ಪಿಕ್ಚರ್ಸ್ ಸರ್ಕ್ಯೂಟ್. ಯಾಕೆಂದರೆ ನಾವು ಅದು ಪ್ರಿಂಟು ಪಬ್ಲಿಸಿಟಿ ಎಲ್ಲ ಕಳ್ಕೊಂಡು ನಮಗೆ ಕೊಟ್ಟಿರೋ ದುಡ್ಡು ಸೇರಿಸಿ ಎಲ್ಲನೂ ಲೆಕ್ಕ ಹಾಕಿ ಲಾಭ ಕೊಡಬೇಕು ಅವರು. ಒಂದು ಚೆಕ್ಕು ಬಂದಿಲ್ಲ ನಮಗೆ ಸರ್. ಗಾಳಿ ಮಾತು ರಿಲೀಸ್ ಆಯಿತು, ಚೆಕ್ ಮೇಲೆ ಚೆಕ್ಕು ಒಂದೊಂದು ತಿಂಗಳು ಬರೋದು ಸರ್. ಅದು ನಾನು ಆಗ ದೊರೆಯವ್ರಿಗೆ ಹೇಳಿದೆ, ದೊರೆಯವ್ರು ನೀವು ಕೋಪ ಮಾಡಿಕೊಂಡು ಬಿಸಾಕಿದ್ದು ಒಳ್ಳೇದಾಯಿತು, ಅದರಿಂದನೇ ನಮ್ಗೆ ದುಡ್ಡು ಬರ್ತಾಯಿದೆ ನೋಡಿ ಇವತ್ತು. ನೀವು ಆಮೇಲೆ ಅದನ್ನು ತುಂಬ ತಗೊಂಡು ಇಂಟ್ರೆಸ್ಟ್ ಕೊಟ್ಟಿರಿ ನೀವು ಅದಕ್ಕೆ. ಬೇಡ ಅಂತ ಬಿಸಾಕಿದ್ದನ್ನು ನೀವು ಆಮೇಲೆ ಇಂಟ್ರೆಸ್ಟ್ ಕೊಟ್ಟು ಪಿಕ್ಚರ್ ಮಾಡಿದ್ರಿ, ಅಷ್ಟು ಚೆನ್ನಾಗಿ ಮಾಡಿದ್ರಿ. ಅದಕ್ಕೆ ರಾಜನ್ ನಾಗೇಂದ್ರಾಗ ಎಷ್ಟು ಹೇಳಿದ್ರು ಸಾಲದು ಸರ್.
ಏನು ಹಾಡು!
ಏನು ಹಾಡುಗಳು ಸರ್, ಒಂದೊಂದು ಒಂದೊಂದು ಸರ್. ರಾಜನ್ ನಾಗೇಂದ್ರ ಅವ್ರು ನಮ್ಮ ಜೊತೆನಲ್ಲಿ ಕೊಟ್ಟರು ಹಾಡುಗಳು ಇವತ್ತಿಗೂ ಎಲ್ಲ. ಅದು ಒಮ್ಮೆ ನಿನ್ನನ್ನು, ಆಮೇಲೆ ಅದು ಒಮ್ಮೆ ನಿನ್ನ, ಆಮೇಲೆ ಇದು ನಮ್ಮೂರ ಸಂತೆಯಲ್ಲಿ, ನಮ್ಮೂರ ಸಂತೆಯಲ್ಲಿ, ಆಮೇಲೆ ಹಾಂ ಬಯಸದ ಬಳಿ ಬಂದೆ.
ಕಣ್ತುಂಬ ಬಯಸದೆ ಬಳಿ ಬಂದೆ, ಬಯಸದೆ ಬಳಿ ಬಂದೆ, ಜೈ ಜೈ.
ಎಲ್ಲದಕ್ಕಿಂತ ಮುಖ್ಯವಾಗಿ ನಗಿಸಲು ನೀನು ನಗುವೆನು ನಾನು, ನಡೆಸಲು ನೀನು ನಡೆವನು ನಾನು, ನಾ ಸೂತ್ರಧಾರಿ ನೀ ಪಾತ್ರ, ನೀ ಸೂತ್ರಧಾರಿ ನಾ ಪಾತ್ರಧಾರಿ ಅಂತ ಅವನ್ನ ಇವನಿಗೂ ಹೇಳಬೇಕು, ಇವನಿಗೂ ಜೈ ಜಗದೀಶ್ಗೂ ಗೊತ್ತಾಗಬೇಕು.
ಓ
ಅಲ್ಲಿ ಜೈ ಜಗದೀಶ್ ಗಾಳಿ ಮಾತು ನನಗೆ ಹೇಗೆ ಬಂದ ಅಂತಂದರೆ, ನಮಗೆ ಅನಂತ್ನಾಗು ಕಾಲ್ ಶೀಟ್ ಕೊಟ್ಟಿದ್ದಾರೆ
ಆನಂದ ಮಾಡ್ಬೇಕಿತ್ತು.
ಮೈಸೂರಿನಲ್ಲಿ ಶೂಟಿಂಗ್. ಅನಂತ್ನಾಗು ನಾನು ಮೈಸೂರಿಗೆ ಬರ್ತೀನಿ ಅಂತ ಹೇಳ್ಬಿಟ್ರು, ಡೈರೆಕ್ಟಾಗಿ ಬಾಂಬೆಯಿಂದ ಮೈಸೂರಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ನಮಗೆ ಹೇಳಿದ್ರು. ನಾವು ಮೈಸೂರಿನಲ್ಲಿ ಹೋಗ್ಬಿಟ್ಟು ಶೂಟಿಂಗ್ ರೆಡಿ ಮಾಡ್ಕೊಂಡಿದ್ದೀವಿ. ಅಲ್ಲಿಗೆ ಒಂದು ಟೆಲಿಗ್ರಾಮ್ ಬಂತು ಸರ್, ದಾಸಪ್ರಕಾಶ್ನಲ್ಲಿ ಇದ್ದೇ, ದಾಸಪ್ರಕಾಶ್ ಟೆಲಿಗ್ರಾಮ್ ಬಂತು ಸರ್. 2 ಡೇಸ್ ಮುಂಚೆನೇ ಹೋಗಿದ್ವಿ ನಾವು ಎಲ್ಲ ಅರೇಂಜ್ಮೆಂಟ್ಸ್ಗೆ ಅಂತ ಹೇಳ್ಬಿಟ್ಟು, ಮುಹೂರ್ತ ಎಲ್ಲ ಇಟ್ಕೊಂಡಿದ್ವಿ ಗಾಳಿ ಮಾತು. ಸರಿ, ಅಲ್ಲಿ ಇದು ಮಾಡಿದ್ವಿ. 2 ಡೇಸ್ ಇರುವಾಗ ಟೆಲಿಗ್ರಾಮ್ ಕಳಿಸ್ತಾರೆ, kindly postpone your shooting by 1 week, I am held up in Bombay.
ಅಂತ. ನಮಗೆ ಎಲ್ಲ ಅರೇಂಜ್ ಮಾಡಿಬಿಟ್ರೆ ಎಲ್ಲರನ್ನೂ ಕರ್ಕೊಂಡು ಹೊರಟೋಗಿದ್ದೀವಿ ಅಲ್ಲಿ. ಇಡೀ ಯೂನಿಟ್ ಇದೆ ಅಲ್ಲಿ, ಎಲ್ರಿಗೂ ಹೋಟ್ಲು ಗಿಟ್ಲೆಲ್ಲ ಹಾಕ್ಬಿಟ್ಟಿದ್ದೀವಿ. ಏನು ಮಾಡೋದು, ಕ್ಯಾನ್ಸಲ್ ಮಾಡೋಣ, ಕ್ಯಾನ್ಸಲ್ ಮಾಡೋಣ, ಕ್ಯಾನ್ಸಲ್ ಮಾಡಿದ್ರೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ಅಡ್ವಾನ್ಸ್ ಹೋಟ್ಲುಗಳಿಗೆ ಅಡ್ವಾನ್ಸ್ ಕೊಟ್ಟರೆ ಅದೆಲ್ಲ ಹೋಗ್ಬಿಡುತ್ತೆ. ಏನು ಮಾಡೋದು, ಯಾಕೆಂದರೆ ಅವನು ಬುಕ್ ಮಾಡೋದೆಲ್ಲ ಅಡ್ವಾನ್ಸ್ ಕೊಟ್ಟಿದ್ದೀವಿ ಹೋಟ್ಲಿನಲ್ಲಿ, ಸದರ್ನ್ ಸ್ಟಾರ್. ಏನು ಮಾಡೋದು ಅಂತ ಯೋಚನೆ ಮಾಡಿ ನಾವಿಬ್ಬರು ಆಚೆಕಡೆ ನಮ್ಮ ರೂಮ್, ದಾಸಪ್ರಕಾಶ್ ರೂಮಿಂದ ಎರಡನೇ ಫ್ಲೋರ್ನಲ್ಲಿದ್ವಿ. ರೂಮ್ನಿಂದ ಆಚೆ ಬಂದು ಯೋಚನೆ ಮಾಡ್ತಾ ನಿಂತಿದ್ವಿ. ಕೆಳಗಡೆ ಒಬ್ಬ ಹುಡುಗ ಹೋಗ್ತಾ ಇದ್ದ. ಅಲ್ಲಿ ಮಸಾಲೆ ದೋಸೆ ಭಾಳ ಫೇಮಸ್ ದಾಸಪ್ರಕಾಶ್ ಮೈಸೂರಿನಲ್ಲಿ. ಒಬ್ಬ ಹುಡುಗ ಹೋಗ್ತಾ ಇದ್ದ. ಅವನು ಒಳಗಡೆ ಹೋಗ್ಬಿಟ್ಟು ಬಂದ. ಬಂದು ಅಲ್ಲಿ ನಿಂತ್ಕೊಂಡು ಯಾರ ಹತ್ರ ಮಾತಾಡ್ತಾ ಇದ್ದ. ರಮಣ ರಮಣ ಬಾಯಲ್ಲಿ ಅಂತ ಕರೆದ್ವಿ ನಮ್ಮ ಮ್ಯಾನೇಜರ್. ಬಂದವರು, ಆ ಹುಡುಗ ಯಾರು ನೋಡೋದು, ಎಲ್ಲೋ ನೋಡಿದ್ದೀವಿ ಅವನ್ನ, ಆ ಹುಡುಗ ಯಾರು ನೋಡು ಹಾಗೆ ಅಂತ ಇದೆ. ಅವನೇ ಸರ್, ಅವನು ಜೈ ಜಗದೀಶ್ ಇದರಲ್ಲಿ ಪಾಠ ಮಾಡಿದ್ರಲ್ಲ ಸರ್, ಫಲಿತಾಂಶದಲ್ಲಿ ಪಾಠ ಮಾಡಿದ್ರಲ್ಲ, ಪುಟ್ಟಣ್ಣ ಇಂಟ್ರಡ್ಯೂಸ್ ಮಾಡೋದು ಆ ಹುಡುಗ ಸರ್ ಅವನು, ಕರಿ ಅವನು. ಬಂದ ಸರ್ ಜೈ ಜಗದೀಶ್. ರಮಣ ಕರೆದ, ಅವ್ನು ಬಂದ. ಏನಪ್ಪ ಈ ಥರ ಒಂದು ಪಿಕ್ಚರ್ ಇದೆ ನಾಳಿದ್ದು ಶೂಟಿಂಗು ಮಾಡ್ತೀಯ ನೀವು? ಅಯ್ಯೋ ಸಾರ್, ನಿಮ್ಮ ಪಿಕ್ಚರ್ನಲ್ಲಿ ನಾವು ಮಾಡ್ತಾ ಇರ್ತೀನ, ಹೇಳಿ ಸರ್ ನನಗೆ. ಸರ್ ಅವ್ನು ದುಡ್ಡು ಕೇಳಲಿಲ್ಲ, ಕಾಸು ಕೇಳಲಿಲ್ಲ. ಅವನು ನನ್ನ ಪಿಕ್ಚರ್ನಲ್ಲಿ ಆ್ಯಕ್ಟ್ ಮಾಡೋದು ಅವನಿಗೆ ದೊಡ್ಡ ಒಂದು ಇದಾಯಿತು. ನಿಮ್ಮ ಪಿಕ್ಚರ್ನಲ್ಲಿ ಆ್ಯಕ್ಟ್ ಮಾಡ್ತಾ ಇರಲಿಲ್ಲ, ಅದೇ ಸಾಕು ಸರ್ ನನಗೆ ಅಂದ್ಬಿಟ್ಟು. ಅದೇ ಎಷ್ಟಪ್ಪ ಕೊಡಬೇಕು ಏನು, ನೀವು ಅದೆಲ್ಲ ನೀವು ಮಾತಾಡ್ಬಿಡಿ ಸರ್, ನೀವು ಪಿಕ್ಚರ್ ಮಾಡ್ಕೊಳ್ಳಿ ಸರ್, ಆಮೇಲೆ ನಿಮಗೆ ಇಷ್ಟ ಬಂದರೆ ನೀವು ಎಷ್ಟು ಬೇಕೋ ಅಷ್ಟು ಕೊಡಿ ಸರ್, ಪಿಕ್ಚರ್ ಮುಗಿಸಿ ಸರ್ ನೀವು. ಹಾಗೆ ನಾವು ಹಾಕ್ಕೊಂಡು ಪಿಕ್ಚರ್ ಸ್ಟಾರ್ಟ್ ಮಾಡಿದ್ವಿ ಸರ್. ಸರ್ ಒಂದು ವಾರ ಆದಮೇಲೆ ಒಂದು ಕವರ್ ಬಂತು ನನಗೆ ದಾಸಪ್ರಕಾಶ್ ಹೋಟೆಲ್ಗೆ. ಕವರ್ ಓಪನ್ ಮಾಡಿದ್ರೆ ಅನಂತನಾಗುತ್ತೆ ಲೆಟರ್. ಅದರಲ್ಲಿ ಇಷ್ಟೇ ಬರೆದಿದ್ದು, ಏನು ಚೆನ್ನಾಗಿತ್ತು ಅದು. I came to know that you are shooting this film Gaali Maatu with another hero. I am very happy. I am very happy. I wish you all success. I wish you all success. Herein I am enclosing a cheque for rupees 25,000, which you had given me as advance for this picture.
ಕಾಣದೆ ಎಲ್ಲೋ ನೀನಿರಲೆ.